PRAJA BANDHU ನೋಡ್ರಪ್ಪೋ ನೋಡ್ರಿ, ಕೇಳ್ರಪ್ಪೋ ಕೇಳ್ರಿ. ಕುಣಿಗಲ್ ಪಟ್ಟಣದ ಜೋಡಿ ಕೃಷ್ಣರಾಜಸಾಗರ ಅಗ್ರಹಾರದಲ್ಲಿ ಐತಿಹಾಸಿಕ ಪ್ರಸಿದ್ಧವಾದಂತಹ ಶ್ರೀ ಕೃಷ್ಣಸ್ವಾಮಿ ದೇವಾಲಯದಲ್ಲಿ ಶ್ರಾವಣ ಮಾಸದ ಶನಿವಾರದಂದು ವಿಶೇಷ ಪೂಜೆ ಹಮ್ಮಿಕೊಳ್ಳಲಾಗಿತ್ತು. ಈ ಸಂದರ್ಭದಲ್ಲಿ ನೂರಾರು ಭಕ್ತಾದಿಗಳು ವಿಶೇಷ ಪೂಜೆಯಲ್ಲಿ ಭಾಗವಹಿಸಿ ಪ್ರಸಾದ ಸ್ವೀಕರಿಸಿದರು. ಅಲ್ಲದೆ ಶ್ರೀಕೃಷ್ಣ ಜನ್ಮಾಷ್ಟಮಿ ಹದಿನಾರನೇ ತಾರೀಕು ವಿಶೇಷ ರೀತಿಯ ಕಾರ್ಯಕ್ರಮವನ್ನು ದಿನಪೂರ್ತಿ ಇಟ್ಟುಕೊಂಡಿರುವುದಾಗಿ ಶ್ರೀ ಮಂಜುನಾಥ್ ಅವರು ತಿಳಿಸಿದ್ದಾರೆ. ಶನಿವಾರ ಶ್ರಾವಣ ಮಾಸ ವಿಶೇಷ ಪೂಜೆಯನ್ನು ಶ್ರೀಕೃಷ್ಣ ಪರಮಾತ್ಮನಿಗೆ ನೆರವೇರಿಸುವ ಮೂಲಕ ವಿಶೇಷ ಅಲಂಕಾರವನ್ನು ಮಾಡಲಾಗಿತ್ತು.
ಸಂಧಾಟೋ ರೂಪೋತ್ತಮಾಃ ಆಗ್ರೇಯ ಸರ್ವದೇವಾನಾಂ ಧೂಪೋಯಂ ಪ್ರತಿರಕ್ಷತಾಂ ಧೂಪಮಾಘ್ರಾಪಯಾಮಿ. ಸಂವತ್ಸರಃ ಸಂವತ್ಸರಮೇವಾವರುಂಧೆ ಭವಂತಿ ಭವತಿ ಪೂರ್ವೈಮಂಗಾಃ ಊರ್ಧ್ವಮೇವಾವರುಂಧೆ ಚಿತ್ತಾನಕ್ಷತ್ರಂ ಭವತಿ ಚಿತ್ತಂ ವಾ ಏತತ್ ಕರ್ಮ ಯಶಸ್ಸು ಸಮೃದ್ಧಿ. ಶ್ರೀ ಕೃಷ್ಣ ಪರಬ್ರಹ್ಮಣೇ ನಮೋ ನಮಃ. ಆ ಕೃಷ್ಣ ಸ್ವಾಮಿಯಲ್ಲಿ ಎಲ್ಲರೂ ಪ್ರಾರ್ಥನೆ ಮಾಡ್ಕೊಳ್ಳಿ. ಹೇಳಿ ಸ್ವಸ್ತಿ, ಶ್ರದ್ಧಾ, ಮೇಧಾ, ಯಶಃ, ಪ್ರಜ್ಞಾ, ವಿದ್ಯಾಂ, ಬುದ್ಧಿಂ, ಶ್ರಿಯಂ, ಬಲಂ ದೇಹಿ ಮೇ ಶ್ರೀ ಕೃಷ್ಣ ಪರಬ್ರಹ್ಮಣೇ ನಮೋ ನಮಃ. ಅಪರಾಧ ಸಹಸ್ರಾಣಿ ಕ್ರಿಯಂತೆ ಅಹರ್ನಿಶಂ ಮಯಾ ದಾಸೋಹ ಮಾಂ ಭಕ್ತ ಕ್ಷಮಸ್ವ ಪುರುಷೋತ್ತಮ. ನಿಂತಲ್ಲೇ ಮೂರು ಪ್ರದಕ್ಷಿಣೆ ಮಾಡಿ. ಯಾನಿ ಕಾನಿ ಚ ಪಾಪಾನಿ ಜನ್ಮಾಂತರ ಕೃತಾನಿ ಜಾತಾನಿ ತಾನಿ ವಿನಶ್ಯಂತೆ. ಪ್ರದಕ್ಷಿಣೆ ಪದೇ ಪದೇ.
ಇವತ್ತಿನ ದಿವಸ ಶ್ರಾವಣ ಶನಿವಾರ ಪ್ರಯುಕ್ತ ನಮ್ಮ ಜೋಡಿ ಕೃಷ್ಣರಾಜ ಸಾಗರ ಅಗ್ರಹಾರದಲ್ಲಿ ಕೃಷ್ಣಸ್ವಾಮಿ ದೇವಸ್ಥಾನದಲ್ಲಿ ಪೂಜಾ ಕಾರ್ಯಕ್ರಮ, ವಿಶೇಷ ಪೂಜಾ ಪೂಜಾ ಕಾರ್ಯಕ್ರಮ ಏರ್ಪಡಿಸಿದ ದೇವಸ್ಥಾನದ ವತಿಯಿಂದ.
ನೀವು ಪಕ್ಕಕ್ಕೆ ಬನ್ನಿ ಆ ಕಡೆ.
ಇದಕ್ಕೆ ಇದು ದೇವಸ್ಥಾನ ಪ್ರಾರಂಭ ಆಗಿ ಸುಮಾರು ವರ್ಷ ಆಗಿದ್ದರೂ ದೇವಸ್ಥಾನ ಪೂಜೆ ನಿಂತಿತ್ತು. ಹೋದ ವರ್ಷದಿಂದ ಎಲ್ಲ ಭಕ್ತಾದಿಗಳ ಸಹಕಾರದಿಂದ ಪ್ರತಿದಿನ ಪೂಜೆ ನಿಲ್ಲೇ ಇರೋ ಥರ ನಡ್ಕೊಂಡು ಹೋಗ್ತಾ ಇದೆ. ಇದಕ್ಕೆಲ್ಲರೂ ಸಹಕರಿಸ್ತಾ ಇದ್ದಾರೆ. ಅದೇ ಥರ ಮುಂದೆ ಸಹಕರಿಸಬೇಕು ಅಂತ ಕೇಳ್ಕೊಂತೀವಿ. ಇದೇ ರೀತಿ ನಮ್ಮ ಕೃಷ್ಣಸ್ವಾಮಿ ದೇವಸ್ಥಾನದ ವತಿಯಿಂದ ಶ್ರೀ ಕೃಷ್ಣ ಜನ್ಮಾಷ್ಟಮಿ ಎರಡನೇ ವರ್ಷ ಮಾಡಿ ಮಾಡಬೇಕು ಅಂತ ಇದೀವಿ. ಅದು ಭಾಳ ಅದ್ಧೂರಿಯಾಗಿ ಮಾಡಬೇಕು. ಹೋದ ವರ್ಷ ಆಗಿತ್ತು, ಎಲ್ಲ ನೋಡಿದ್ರಿ, ಅದು ಅದ್ಧೂರಿಯಾಗಿ ಆಯಿತು.
ಹಾಂ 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 ಯಾವ ಥರ ಅದ್ದೂರಿ ಅಂದರೆ ಏನೇನು ಮಾಡ್ತಾಯಿದ್ದೀರಾ?
ಭಾಳ ಅದ್ಧೂರಿಯಾಗಿ ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ.
ಹಾಂ, ಎಷ್ಟು ಎಷ್ಟನೇ ತಾರೀಕು?
ಅವತ್ತಿನ ದಿವಸ ಬಂದು ಹದಿನಾ ಹದಿನ ಹದಿನಾರನೇ ತಾರೀಕು ಶನಿವಾರ ಬರುತ್ತೆ.
ಯಾವ ವಾರ ಸರ್? ಹಾಂ ಹಾಂ
ಶನಿ ಹದಿನಾರನೇ ತಾರೀಕು ಶನಿವಾರ ಬರುತ್ತೆ. ಅದ್ದೂರಿಯಾಗಿದೆ ಪಕ್ಷಾತೀತ ಕಾರ್ಯಕ್ರಮ ಇದು. ಅಂದರೆ ಶ್ರೀ ಕೃಷ್ಣ ಪರಮಾತ್ಮನ ಪ್ರೇರಣೆಯಿಂದ ನಡೆಯೋ ಕಾರ್ಯಕ್ರಮ ಇದು. ಶ್ರೀ ಕೃಷ್ಣ ಪರಮಾತ್ಮ ಯಾರ್ಯಾರಿಗೆ ಪ್ರೇರಣೆ ಕೊಡ್ತಾನೆ, ಭಕ್ತಾದಿಗಳು ಯಾರ್ಯಾರು ಕೈ ಜೋಡಿಸ್ತಾರೆ, ಅವ್ರದ್ದೆಲ್ಲ ಸಹಕಾರದಿಂದ ಕಾರ್ಯಕ್ರಮ ಅದ್ದೂರಿಯಾಗಿ ನಡೀತದೆ. ಅದ್ದೂರಿ ಕಾರ್ಯಕ್ರಮ ಅಂದರೆ ಪಕ್ಷಾತೀತವಾಗಿರ್ತದೆ. ಪಕ್ಷಾತೀತ ಕಾರ್ಯಕ್ರಮ ಮತ್ತು ಕಾರ್ಯಕ್ರಮ ಕಾರ್ಯಕ್ರಮದಲ್ಲಿ ಸ್ಪೆಷಲ್ ಆಗಿ ಏನಪ್ಪ ಇದು ಮಾಡ್ತಾರೆ ಅಂದರೆ, ವಿಶೇಷ ಆಹ್ವಾನಿತರಾಗಿ ಸಮಾಜದಲ್ಲಿ ಸೇವೆ ಮಾಡ್ತಾ ಇರ್ತಕ್ಕಂಥವ್ರನ್ನ ಗುರುತಿಸಿ ಅವರಿಗೆ ವೇದಿಕೆ ಮೇಲೆ ಸನ್ಮಾನ ಮಾಡ್ತಕ್ಕಂಥದ್ದು.
ಹಾಂ
ಇಷ್ಟು ಮತ್ತು ಸಂಜೆ ಮಕ್ಕಳಿಗೆ, ಶಾಲಾ ಮಕ್ಕಳಿಗೆ ರಂಗೋಲಿ ಸ್ಪರ್ಧೆ, ಸ್ಥಳದಲ್ಲೇ ಕೃಷ್ಣನ ಭಾವಚಿತ್ರ ಬಿಡಿಸೋ ಸ್ಪರ್ಧೆ, ಆಮೇಲೆ ಮಡಿಕೆ ಹೊಡೆಯೋ ಸ್ಪರ್ಧೆ, ಮತ್ತು ಸ್ಥಳೀಯ ಗಾಯಕರಿಗೆ ಗಾಯನ ಮಾಡೋದಕ್ಕೆ, ದೇವರ ಹಾಡುಗಳನ್ನ ಹಾಡೋದಕ್ಕೆ ಸ್ಟೇಜ್ ವ್ಯವಸ್ಥೆ ಮಾಡ್ಕೊಡೋಕ್ಕಾಗಿ ಮಾಡಿಕೊಡ್ಲಾಗ್ತದೆ. ಮತ್ತು ಅನ್ನ ಅನ್ನ ಸಂತರ್ಪಣೆ ಬೆಳಿಗ್ಗೆ ಏಳು ಗಂಟೆಗೆ ಮಹಾಮಂಗಳಾರತಿ, ಮಾ ಬೆಳಿಗ್ಗೆ ಏಳು ಗಂಟೆಗೆ ಅಭಿಷೇಕ ಆಗುತ್ತೆ. ಅಭಿಷೇಕ ಆಗಿದ ತಕ್ಷಣ ತಿಂಡಿ ವ್ಯವಸ್ಥೆ ಇರುತ್ತೆ. ಅದೇ ಸಂಜೆ ಏಳು ಆರೂವರೆ ಏಳು ಗಂಟೆಗೆ ಮಹಾಮಂಗಳಾರತಿ ಆಗುತ್ತೆ. ಆದ ನಂತರ ಊಟದ ವ್ಯವಸ್ಥೆ ಇರ್ತದೆ. ಮತ್ತು ಕಾರ್ಯಕ್ರಮ ಭಾಳ ಅದ್ಧೂರಿಯಾಗಿ ಮಾಡೋ ಇದರಲ್ಲಿ ಇದ್ದೀವಿ. ಹಂಗಾಗಿ ನಾವಿರೋದೆಲ್ಲ ಕೃಷ್ಣ ಪರಮಾತ್ಮ ಪ್ರೇರಣೆ ಕೊಡ್ತಾ ಇದ್ದಾನೆ. ಆ ಪ್ರೇರಣೆಯಿಂದ ಕಾರ್ಯಕ್ರಮ ಅದ್ದೂರಿಯಾಗಿ ಆಗುತ್ತೆ.
ಹಾಂ ಹಾಂ ಹಾಂ
ಅದ್ದೂರಿಯಾಗಿ ಆಗಬೇಕು ಅಂದ್ರೆ ಸರ್ವ ಭಕ್ತಾದಿಗಳು ಸಹಕರಿಸ್ಬೇಕು. ಅದಕ್ಕೆ ಎಲ್ಲ ರೀತಿಯಿಂದ ಅವ್ರ ಸಹಕಾರ ನಾವು ನಿರೀಕ್ಷೆ ಮಾಡ್ತಾ ಇದ್ದೀವಿ.
ಹಾಂ ಇಲ್ಲಿ ಸ್ಟೇಜ್ ಹಾಕೋಕ್ಕೆ ಎಲ್ಲದಕ್ಕೂ ಜಾಗ ಸಾಲುತ್ತಾ? ಇಲ್ಲೇ ಇಲ್ಲೇ ಮಾಡ್ತೀರಾ?
ಜಾಗ ಅಂದರೆ ಅಕ್ಕಪಕ್ಕ ಇರೋ ಜಾಗಗಳಿಗೆ ರಿಕ್ವೆಸ್ಟ್ ಮಾಡಿ ಲೆವೆಲ್ ಮಾಡಿ ಅಲ್ಲಿ ವೇದಿಕೆ ಮಾಡಬೇಕು ಅಂತಿದ್ದೀವಿ.
ಹಾಂ ಹಾಂ ಹಾಂ
ಒಂದು ಒಂದೂವರೆಯಿಂದ ಎರಡು ಸಾವಿರ ಜನ ತನಕ ಪ್ಲ್ಯಾನ್ ಮಾಡ್ತಾ ಇದ್ದೀವಿ.
ಹಾಂ ಹಾಂ
ಆ ಇದಕ್ಕೆ ಎಲ್ಲ ರೀತಿ ಸಹಕಾರ ಬೇಕು. ಎಲ್ಲ ಶ್ರೀ ಕೃಷ್ಣ ಪರಮಾತ್ಮ ಪ್ರೇರಣೆಯಿಂದ ಭಕ್ತಾದಿಗಳು ಎಲ್ಲರೂ ಸಹಕರಿಸ್ಬೇಕು.
ಹಾಂ ಹಾಂ
ಯಾರಿಗೂ ಬಲವಂತ ಇರೋದಿಲ್ಲ, ಬಲವಂತ ಇರೋದಿಲ್ಲ ಇಲ್ಲಿ. ಎಲ್ಲ ಅವರ ಅವ್ರ ಸ್ವಇಚ್ಛೆಯಿಂದ ಏನೇನು ಕೊಡ್ತಾರೆ ಅದ್ರ ಮೇಲೆ ಕಾರ್ಯಕ್ರಮ ನಡೀತದೆ.
ಇಲ್ಲ, ಎಷ್ಟು ವರ್ಷದಿಂದ ಎಷ್ಟು ವರ್ಷದಿಂದ ನಡೆಸ್ತಿದ್ದೀರಾ ಜನ್ಮಾಷ್ಟಮಿದು?
ಪಕ್ಷಾತೀತ ಕಾರ್ಯಕ್ರಮ ಇರ್ತದೆ ಇದು. ಜನ್ಮಾಷ್ಟಮಿ ಕಾರ್ಯಕ್ರಮ ಸ್ಟಾರ್ಟ್ ಮಾಡಿ ಇದು ಎರಡನೇ ಬಾರಿ ಎರಡನೇ ಬಾರಿ ಕಾರ್ಯಕ್ರಮ ಇರ್ತದೆ.
ಇದು ಎರಡನೇ ಬಾರಿ. ಹಾಂ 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 ಎಲ್ಲ
ಈ ಕಾರ್ಯಕ್ರಮಕ್ಕೆ ಎಲ್ಲರೂ ಸಹಕರಿಸ್ಬೇಕು. ಮತ್ತೆ ಎಲ್ಲ ಕುಟುಂಬ ಸಮೇತರಾಗಿ ಬಂದು ಕಾರ್ಯಕ್ರಮ ಯಶಸ್ವಿ.
ಎಲ್ಲ ಮಕ್ಕಳು ದೊಡ್ಡವರು ಎಲ್ಲ ರಂಗೋಲಿ ಬಿಡ್ಬೋದಾ, ಚಿಕ್ಕವರು?
ಎಲ್ಲ ಎಲ್ಲ ರಂಗೋಲಿ ಬಿಡ್ತಕ್ಕಂಥ ಎಲ್ಲರಿಗೂ ಅವಕಾಶ.
ಇಲ್ಲಿ ಇಲ್ಲಿ
ದೇವಸ್ಥಾನ ಎಲ್ಲ ಎಲ್ಲ ಏಕ ಇದು ಮಾಡಿ ರೆಡಿ ಮಾಡಿ ಇಟ್ಟಿರ್ತೀವಿ.
ಹಾಂ
ಎಲ್ಲ ಬಿಡ್ಬೋದು. ಅವ್ರಿಗೆ ಅವ್ರಿಗೆ ಬಹುಮಾನ ಬಹುಮಾನ ಸದಾ ಇರ್ತದೆ.
ಮಕ್ಕಳಿಗೇನು ಇಲ್ಲಿ
ಮಕ್ಕಳಿಗೆ ಕೃಷ್ಣ ಮಕ್ಕಳಿಗೆ ಕೃಷ್ಣ ರಾಧೆ ವೇಷ, ಮತ್ತೆ ಮಕ್ಕಳು ಭಾವಚಿತ್ರ ಬಿಡಿಸೋರ್ಗು ಎಲ್ಲರಿಗೂ ಪ್ರತಿಯೊಂದಕ್ಕೂ ಬಹುಮಾನ ಇರ್ತದೆ.
ಚಿತ್ರ, ಭಾವಚಿತ್ರ. ಹಾಂ ಕೃಷ್ಣ ವೇಷಧಾರಿಗಳು ಇರ್ತಾರಾ?
ವೇಷ ವೇಷಧಾರಿಗಳಿಗೂ ವ್ಯವಸ್ಥೆ ಇರ್ತದೆ.
ಹಾಂ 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 ಇದು ಬೆಳಗ್ಗೆಯಿಂದ ಸಂಜೆವರೆಗೂ ನಡೀತಾ ಇರುತ್ತಾ?
ಆ ಬೆಳಿಗ್ಗೆ ಅಭಿಷೇಕ ಸ್ಟಾರ್ಟ್ ಆಗುತ್ತೆ.
ಹಾಂ
ಅಭಿಷೇಕ ಆದಮೇಲೆ ತಿಂಡಿ ವ್ಯವಸ್ಥೆ ಇರ್ತದೆ. ಇನ್ನು ಸಂಜೆ ಮಾಮಂಗಳಾರತಿ ಆಗುತ್ತೆ, ಊಟದ ವ್ಯವಸ್ಥೆ ಇರ್ತದೆ.
ಹಾಂ
ಇದಕ್ಕೆ ಸರ್ವರು ಸಹ ಸರ್ವರ ಸಹಕಾರ ಕೃಷ್ಣನ ಪ್ರೇರಣೆಯಿಂದ ನಿಮ್ಮ ಕೈಲಾದಷ್ಟು ಏನಾಗುತ್ತೆ ಅದು ಯಾರಿಗೂ ನಾವು ಬಲವಂತ ಮಾಡೋದಿಲ್ಲ.
ಹಾಂ ಹಾಂ ಹೌದು.
ಎಲ್ಲ ಊರಿನ ಇದು ಕೃಷ್ಣ ಜನ್ಮಾಷ್ಟಮಿ ಏನಿದೆ, ನಾವು ಇರೋದು ಅಗ್ರಹಾರ, ಜೋಡಿ ಕೃಷ್ಣರಾಜ ಸಾಗರ ಅಗ್ರಹಾರ. ಈ ಅಗ್ರಹಾರಕ್ಕೆ ಹೆಸರು ಬಂದಿರೋದೇ ಕೃಷ್ಣಸ್ವಾಮಿ ದೇವಸ್ಥಾನ ಹೆಸರು ಜೋಡಿ ಕೃಷ್ಣರಾಜ ಸಾಗರ ಅಂತ ಬಂದಿದೆ. ಹಂಗಾಗಿ ಕೃಷ್ಣ ಜನ್ಮಾಷ್ಟಮಿ, ಶ್ರೀ ಕೃಷ್ಣ ಜನ್ಮಾಷ್ಟಮಿ ಏನಿದೆ ಊರ ಹಬ್ಬ ಆಗಿ ಮಾಡಬೇಕು ಅಂತೇಳಿ ಮನೆ ಮನೆ ಮಕ್ಕಳೆಲ್ಲ ಸೇರಿ ಸಾರ್ವತ್ರಿಕವಾಗಿ ಒಂದ್ ಕಡೆ ಸೇರಿ ನಮ್ಮ ನಮ್ಮ ಅಗ್ರಹಾರಕ್ಕೆ ಒಂದು ಊರ ಹಬ್ಬ ಮಾಡಬೇಕು ಅಂತೇಳಿ ನಿರ್ಧಾರ ಶ್ರೀ ಶ್ರೀಕೃಷ್ಣ ಪರಮಾತ್ಮನ ಪ್ರೇರಣೆಯಿಂದ ಮುಂದೆ ಮುಂದೆ ಬರ್ತಾ ಇದ್ದೀವಿ.
ಹಾಂ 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 ಹಾಂ
ಇದಕ್ಕೆಲ್ಲರೂ ಕೃಷ್ಣನ ಭಕ್ತರೆಲ್ಲ ಸೇರಿ ಕಾರ್ಯಕ್ರಮ ಯಶಸ್ವಿಯಾಗಿ ಕೈ ಜೋಡಿಸ್ಬೇಕು ಅಂತ ಕೇಳ್ಕೊಂತೀವಿ.
ಸ ಹ್ಞೂ.